ಉದ್ರೋಗ್ಬಿಟ್ಟಿತ್ತು. ಏ ಮಾಮ, ಬಾಯ್ಲಿ.
ನನ್ನ ಮಗುವೇ, ಹೇಳು ನನ್ನ ಮಗುವೇ.
ತುಂಬಿದ ಮಂದ್ಯಾಗ ದ್ರೌಪದಿ ಅವಮಾನ ಮಾಡ್ಯಾಳ, ನೀನು ಹಂಗೆ ಮಾಡ್ತೇನ? ಅಕ್ಕಿ ಮ್ಯಾಲ ಒಂದ್ ರಿವೆಂಜ್ ತಗೋಬೇಕು, ಏನಾದ್ರೂ ಉಪಾಯ ಹೇಳಲ್ಲ.
ನಾನೇನು ಮಾಡಲಿ ಉಪಾಯ?
ಕರೆಸುವವರನ್ನು.
ಯಾರಲ್ಲಿ ಕರೆತನ್ನೆ ಐವರನ್ನು?
ಮಾಮ, ಐದು ಜನರನ್ನ ಕರೆತನ್ನಿ ಅಂದ್ರೆ ಇದೇನು ಕೇವಲ ನಾಲ್ಕೈದು ಜನ ಬಂದಿದ್ದಾರೆ. ಅವನಲ್ಲಿ ಆ ದಾಂಡಿಗ.
ಮಗುವೇ ಭೀಮ, ಬಂದು ಬಿಡ್ತಾರ, ಮಾಡಬೇಡ.
ಆ ಅಗ್ರಜ, ಇದೇನಿದು? ಆರಡಿ ಭೀಮ ಬರ್ತಾನೆ ಅಂದ್ರೆ ಮೂರಡಿ ಚೋಟ ಭೀಮ ಬಂದಿದ್ದಾನೆ.
ಹೇ, ಎಲ್ಲರೂ ಫಿಲ್ಮ್ಗೆ ಟ್ರೈಲರ್ ಕೊಟ್ರೆ ನಾವು ಕ್ಯಾರೆಕ್ಟರ್ಗೆ ಕೊಟ್ಟಿದ್ದೇವೆ. ಹೇ ದುರ್ಯೋಧನ, ನಿನಗೆ ನಾನೇ ಸಾಕು. <laughs>
ಅವಮಾನ ಅವಮಾನ ಎಲ್ಲವೋ ಭೀಮ.
ಟಚ್ ಅಪ್ ಲೇಟ್ ಆಯ್ತು ಅಂತ ಗದೆ ಎತ್ಕೊಂಡ್ಬಿಟ್ಟಿದ್ದಾನೆ. ಆದ್ರೂ ಸೈಕಲ್ ಟ್ಯಾಂಕ್ನ ಚೆನ್ನಾಗಿ ಮ್ಯಾಚ್ ಮಾಡಿದ್ಯಾ, ಶಬಾಷ್. ಕೊಡು ಗದೆನ, ಕೊಡ್ತೀನಿ ಅವ್ನಿಗೆ ಗದೆನ. ಎಲ್ಲವೋ ದುರ್ಯೋಧನ, ನಿನ್ನ ತೋಳ್ಬಲಕ್ಕೆ ಸಮನಾದವನು ನಾನು, ನಿನ್ನ ಎದೆ ಬಗೆಯುವವನು ನಾನು, ನಿನ್ನ ಅಟ್ಟಹಾಸ ಮಟ್ಟ ಹಾಕಿ ಮಣ್ಣು ಒಕ್ಕಿಸುವವನು ನಾನು, ಆ, ನಿನ್ನನ್ನು ಯಮನ ಪಾದ ಸೇರಿಸುವವನು ನಾನೇ. ಏ ದುರ್ಯೋಧನ!
ಏ ಮಾಮ, ತಂಬಾಕು ಬಿಟ್ಟು ಅವರ ಕದನವನ್ನು ನಿಲ್ಲಿಸು.
ನನ್ನ ಮಕ್ಕಳ, ಸಮಾಧಾನ ಸಮಾಧಾನ. ನಿಮ್ಮ ಸಮಸ್ಯೆಗಳಿಗೆ ನಾನು ಪರಿಹಾರ ಕೊಡುವೆ. ಆಡೋಣ ಈಗ ಒಂದು ಆಟ ಪಗಡೆ.
ಅಯ್ಯೋ ತಗಡೆ, ಹಳೆದಾಯ್ತು ಪಗಡೆ, ಬೇರೆ ಏನಾದ್ರೂ ಇದ್ರ ಮದ್ದೂರು ವಡೆ.
ಆಯ್ತು ಗುರುಗಳೇ. ಮಕ್ಕಳ ಇಬ್ಬರಿಗೂ ಒಂದು ಲಿಂಕ್ ಅನ್ನು ಕಳಿಸುವೆ, ಡೌನ್ಲೋಡ್ ಮಾಡಿ ಹಾಗೂ ಆಟ ಶುರು ಮಾಡಿ.
ಮಾಮ, ಈ ಆಟಕ್ಕೆ ಇವರ ಪಣವೇನು?
ನನ್ನ ಸಕಲ ಆಸ್ತಿಗಳನ್ನು ಪಣಕ್ಕಿಡುವೆ.
ಅಣ್ಣ, ನಮ್ಮ ಪಾಲ್ ನಮ್ಗೆ ಕೊಟ್ಬಿಡು.
ಸಹೋದರರೇ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು. ಆಸ್ತಿ ಎಲ್ಲ ಯಾಕೆ, ಏನಂತೀರಾ?
ಅಣ್ಣ, ಸಾಕತ್ತಾಗಿ ಆಕ್ಟಿಂಗ್ ಮಾಡ್ತೀನಿ ಕಣೋ.
Basically very good actor.
ಸಕಲ ಆಸ್ತಿಗಳನ್ನು ಕಳೆದುಕೊಂಡ ಪಾಂಡವರು.
ಮತ್ತೊಂದು ಲಿಂಕ್ ಅನ್ನು ಕಳಿಸಿರುವೆ, ಡೌನ್ಲೋಡ್ ಮಾಡಿ ಹಾಗೂ ಆ ಕೋಡ್ ಅನ್ನು ಬಳಸಿ. ಇಬ್ಬರಿಗೂ ಬೋನಸ್ ಬರುತ್ತದೆ.
ನನಗೂ ಕೂಡ.
ಅಗ್ರಜ, ಸರ್ವಸ್ವವನ್ನು ಕಳೆದುಕೊಂಡಿರುವ ಇವರ ಹತ್ರ ಇನ್ನೇನು ಉಳಿದೆ ಪಣ ಬಿಡಲು?
ದ್ರೌಪದಿ, ದುರ್ಯೋಧನ!
ನಾನೆಷ್ಟು ಮನೆಗಳನ್ನು ಹಾಳು ಮಾಡಿಲ್ಲ ಈ ರೀತಿ.
ಎರಡನೇ ಪಣವನ್ನು ಕಳೆದುಕೊಂಡ ಪಾಂಡವರು.
ಎಳೆದು ತನ್ನಿ ದ್ರೌಪದಿಯನ್ನು, ಎಳೆದು ತನ್ನಿ ದ್ರೌಪದಿಯನ್ನು.
ಅಪ್ಪಣೆ ಅಗ್ರಜ.
ಏ ದುರ್ಯೋಧನ, ಬಿಡು ನನ್ನ.
ಆ? ಕರೆ ತಂದಿರುವ ಅಗ್ರಜ.
ತಮ್ಮ ದ್ರೌಪದಿಯ ವಸ್ತ್ರಾಭರಣವನ್ನು ಮಾಡಿ.
ಕ್ಷಮಿಸುವ ಅಗ್ರಜ.